ಅಂತೂ ಕುಂಭಕರ್ಣ ಎದ್ದ. ಎದ್ದ ಮೇಲೆ ಏನಂದ? ಹಸಿವು ಅಂದ. ಗುಡಾಣಗಳ ರಕ್ತ ಕುಡ್ದ, ಪಿಪಾಯಿಗಳ ಹೆಂಡ ಕುಡ್ದ, ಕೋಳಿ ಮಾಂಸ ಮೇಕೆ ಏನೇನೋ ಮಾಂಸಗಳ ರಾಶಿ ಒಟ್ಟಿದ್ದರು. ಅದು ಅನ್ನ, ಅದು ಸಿಹಿ, ಏನೇನೋ ಎಲ್ಲ ಸೇರಿ ತಿಂದು ಡರ್ರಂತ ತೇಗಿ ಆಮೇಲೆ ನೋಡ್ತಾನೆ, ಯಾವುದೋ ಒಂದು ಬಂಡೆ ಹಿಂದೆ ಯಾರೋ ಎರಡು ಆಕೃತಿಗಳು ಬಚ್ಚಿಟ್ಕೊಂಡು ಹಾಗಿದೆ ಅಂದ. ಭಾಳ ಧೈರ್ಯವಾಗಿ ಎದ್ದು ಬಂದರು. ಅವಾಗ ಸಂತುಷ್ಟನಾಗಿದ್ದಾನೆ ಅಂತ. ಯಾಕೆ ಎಬ್ಬಿಸಿದಿರಿ ನನ್ನ? ಏನಾಗಿದೆ ನಮ್ಮ ಅಣ್ಣಂಗೆ? ಬದುಕಿದ್ದಾನ? ಚೆನ್ನಾಗಿದ್ದಾನ? ಎಲ್ಲ ನೆಟ್ಟಗಿದೆ ಸ್ವಾಮಿ, ಆದರೆ ಸಾಯೋದೊಂದು ಬಾಕಿ, ಮಹಾ ಅವಮಾನ ಆಗಿಬಿಟ್ಟಿದೆ. ರಾಮನಿಂದ ಪರಾಜಿತನಾಗಿ ಬಂದಿದ್ದಾನೆ. ನಾನು ಹೇಳಲಿಲ್ವ ಆವತ್ತೇ ಕೆಲಸ ಮಾಡಬೇಡ ಅಂತ? ನಾನು ಆವತ್ತೇ ಬೈದು ಬಂದಿದ್ದೀನಿ ಅವನ ಆಸ್ಥಾನದಲ್ಲಿ, ಯಾರನ್ನು ಕೇಳಿ ಹೀಗೆಲ್ಲ ಮಾಡ್ದ ಅವನು? ಸರಿ, ನಾನು ಬಂದು ಮಾತಾಡ್ತೀನಿ ಅಂತ ಹೋಗು. ಕೊಂಚ ಕಾಲ ಆದಮೇಲೆ ದಿರಿಸನ್ನೆಲ್ಲ ಧರಿಸಿ ತನ್ನ ಗುಹೆಯಿಂದ ಮೇಲಕ್ಕೆ ಎದ್ದು ಬಂದು ಆ ರಾವಣನ ಆಸ್ಥಾನದ ಕಡೆಗೆ ಹೆಜ್ಜೆಯನ್ನು ಹಾಕಿ ಹೋಗ್ತಾ ಇದ್ದಾನೆ. ಅವನು ಹೆಜ್ಜೆಯನ್ನು ಹಾಕಿ ಹೋಗ್ತಾ ಇರೋದು ಈ ಕಡೆ ವಾನರರು ನೋಡ್ತಾ ಇದ್ದಾರೆ. ಈ ಕೋಟೆ ಗೋಡೆ ಇರುತ್ತಲ್ಲ, ಅದಕ್ಕಿಂತ ಮೇಲೆ ಕಾಣಿಸ್ತಾ ಇದ್ದಾನೆ ಅವನು. ರಾವಣನ ಆಸ್ಥಾನದ ಕಡೆ ಹೋಗ್ತಾ ಇದ್ರೆ ಆ ಕೋಟೆಗೋಡೆಗಿನ್ನ ಎತ್ತರವಾಗಿರತಕ್ಕಂಥ ಆಕೃತಿಯನ್ನು ನೋಡಿ ಇಲ್ಲಿ ಕಪಿಗಳು ಓಡ್ತಾ ಇದ್ದಾರೆ, ಏನೋ ಮಹಾ ಬೃಹತ್ತಾಗೋದು ಬಂದ್ಬಿಡ್ತಲ್ಲ ಇಲ್ಲಿ ಅಂತಂತ. ರಾಮನಿಗೂ ಆಶ್ಚರ್ಯ. ವಿಭೀಷಣನನ್ನು ಕೇಳ್ತಾನೆ, ಯಾವುದಯ್ಯ ಈ ಭೂತ ಇಷ್ಟು ದೊಡ್ಡದಾಗಿದೆ? ವಾಲ್ಮೀಕಿಗಳು ಹೇಳ್ತಾರೆ, ಅವನು ಹ್ಯಾಕ್ ಕಾಣಿಸ್ತಿದ್ದ ಅಂದರೆ, ಈ ತ್ರಿವಿಕ್ರಮಾವತಾರವನ್ನು ಮಾಡಿದಾಗ ವಾಮನ ಬೆಳೆದು ನಿಂತಂತೆ ಕುಂಭಕರ್ಣ ಕಾಣಿಸ್ತಾ ಇದ್ನಂತೆ, ಅಷ್ಟು ಬೃಹತ್ತಾಗಿ ಬಿಟ್ಟಿದ್ದಾನೆ ಅವನು. ಆವಾಗ ವಿಭೀಷಣ ಹೇಳಿದ, ಸ್ವಾಮಿ ಇವನ ಕಥೆ ನಾನು ನಿಜ ನಿಧಾನವಾಗಿ ಹೇಳ್ತೀನಿ, ವಾನರೆಲ್ಲ ಹೆದರ್ಕೊಂಡು ಹೋಗ್ಬಿಡ್ತಾ ಇದ್ದಾರೆ, ಆದ್ರಿಂದ ಅವರನ್ನು ನಿಲ್ಲಿಸಬೇಕಾಗಿದ್ದರೆ ನಾವೊಂದು ಸುಳ್ಳು ಹೇಳಬೇಕಾಗಿದೆ. ಏನು ಅಂದರೆ, ಇದು ನಿಜವಾದ್ದಲ್ಲ, ಇದೊಂದು ಯಂತ್ರದ ಬೊಂಬೆ ಅಂತ ಹೇಳಬೇಕು ಅವರಿಗೆ. ಸುಮ್ಮನೆ ನಮ್ಮನ್ನು ಹೆದರಿಸೋದಕ್ಕೋಸ್ಕರ ರಾವಣ ಇಂಥ ಯೋಜನೆ ಮಾಡಿದ್ದಾನೆ, ಒಂದು ಬೊಂಬೆನಿಟ್ಟಿದ್ದಾನಷ್ಟೇನೆ, ಆದ್ದರಿಂದ ನೀವು ಯಾರು ಹೆದರಬೇಡಿ ಅಂತ ವಾಪಸ್ ಕರ್ಕೊಂಡು ಬನ್ನಿ. ಇತ್ತ ರಾವಣ ಹೋಗಿದ್ದಾನೆ, ಆ ಕ್ಷಮಿಸಿ ಕುಂಭಕರ್ಣ ಹೋಗಿದ್ದಾನೆ. ರಾವಣನ ಹತ್ರ ಮಾತನಾಡ್ದ. ರಾವಣನ ಮೊದಲು ಬೈದ ಅವನು, ನೀನು ಸಜ್ಜನರ ಮಾತನ್ನು ಕೇಳದೆ, ಮಂತ್ರಿಗಳ ಜೊತೆಗೆ ಸಮಾಲೋಚನೆ ಮಾಡದೆ, ನಿನ್ನ ಮನಸ್ಸಿಗೆ ಬಂದಂತೆ ನೀನು ಮಾಡಿದರೆ ಹೀಗೆ ಆಗೋದು. ರಾವಣ ಸಿಟ್ಟು ಮಾಡ್ಕೊಂಡು ಹೇಳಿದ, ಹೌದು ಕಣಯ್ಯ, ನಾನು ತಪ್ಪು ಮಾಡಿಬಿಡ್ತೀನಿ, ನಾನು ಏನೋ ಅವಿವೇಕಿ, ನೀನು ಬಹಳ ಬುದ್ಧಿವಂತ, ನೀನು ಆ ತಪ್ಪನ್ನು ನಿನ್ನ ಕ್ಷಾತ್ರದಿಂದ ಸರಿ ಮಾಡು, ನಿನಗೆ ಬಲ ಇದೆಯಲ್ಲ, ನಿನಗೆ ನಿಮ್ಮ ಅಣ್ಣನಲ್ಲಿ ಪ್ರೀತಿ ಇದ್ದರೆ, ನಿನಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಅನಿಸಿದರೆ, ನಿನಗೆ ಏನಾದರೂ ನಮ್ಮ ದೇಶಕ್ಕೆ ಆಗ್ತಾ ಇರತಕ್ಕಂಥ ಅವಮಾನವನ್ನು ನೋಡಿ, ದೊಡ್ಡ ದೊಡ್ಡರೆಲ್ಲ ಹೀಗೆ ದೇಶದ ಮೇಲೆ ಹಾಕ್ಬಿಡ್ತಾರೆ. ಅವನು ಮಾಡಿದ ತರಲೆಗೆ ಲಂಕೆಯನ್ನು ನೀನು ರಕ್ಷಿಸಬೇಕಾಗಿದ್ದರೆ ನೀನು ನನಗೆ ರಕ್ಷಣೆ ಕೊಡು. ಈ ಇಂದ್ರ ಇದಾನಲ್ಲ, ಆ ಕಥೆ ನೀವು ಬಾಲ್ಕಂಡದಲ್ಲಿ ಕೇಳಿದಿರಿ. ಅಹಲ್ಯೆಯನ್ನು ಕೆಡಿಸ್ಬಿಟ್ಟು ದೇವತೆಗಳ ಹತ್ರಕ್ಕೆ ಹೋಗಿ ಏನು ಹೇಳ್ದ ಗೊತ್ತಾ? ನಾನು ಇದೊಂದು ದೇವ ಕಾರ್ಯವನ್ನು ಮಾಡಿ ಬಂದಿದ್ದೇನೆ ಎಂದ. ಇವನು ಮಾಡಿದ ಮನೆಹಾಳ ಕೆಲಸ ಎಲ್ಲ ದೇವ ಕಾರ್ಯ ಅಂತ ಹೇಳ್ಬಿಡ್ತಾನೆ. ಹಾಗೆ ರಾವಣ ಹೇಳ್ತಾ ಇದ್ದಾನೆ, ನೀನು ನಿನ್ನ ದೇಶವನ್ನು ರಕ್ಷಿಸಬೇಕಾಗಿದ್ದರೆ ಹೋಗಿ ಸರಿಪಡಿಸಿವಾಗ. ಕುಂಭಕರ್ಣ ಹೇಳ್ದ, ಆಯ್ತು ಬಿಡಪ್ಪ, ಯಾಕೆ ಓದಾಡ್ತೀಯ? ಅದ್ಭುತವಾದ ವಾಕ್ಯ ಹೇಳ್ತೇನೆ ಅವನು, ನಾನು ಬದುಕಿರುವ ತನಕ ನಿನಗೇನೂ ಧಕ್ಕೆ ಇಲ್ಲ, ಅದನ್ನು ಸತ್ತ ಮೇಲೆ ನೀನು ಸಾಯ್ತೀಯ ಅಂತ. ನಾನು ಬದುಕಿರುವ ತನಕ ನಿನಗೇನೂ ಆಗೋದಿಲ್ಲ, ನಾನು ಈಗಲೇ ಹೋಗಿ ನಾನು ಯಾರದು ಸಹಾಯ ಬೇಕಾಗಿಲ್ಲ, ಎಲ್ಲರನ್ನು ಸಾಯಿಸಿ ನುಂಗ್ ಹಾಕಿ ಬಂದ್ಬಿಡ್ತೀನಿ. ಬಂದ, ಕೋಟೆಯನ್ನು ದಾಟಿ, ಇನ್ನೇನು ಕೋಟೆ ಬಾಗಿಲಲ್ಲಿ ಬರೋಕ್ಕಾಗಲ್ವಲ್ಲ ಕುಂಭಕರ್ಣ, ಕೋಟೆ ಮೇಲೆ ಕಾಲು ಹೀಗಿಟ್ಟುಕೊಂಡು ಹೊರಗಡೆಗೆ ಬಂದ. ಆ ಬಂದ್ರೆ ಅವನ ಜೊತೆ ಯಾರು ಯುದ್ಧ ಮಾಡ್ತಾ ಇದ್ದಾರೆ, ಯಾರು ಓಡ್ತಾ ಇದ್ದಾರೆ ಆ ಕಡೆಗೆ. ಕುಂಭಕರ್ಣನ ಹತ್ರಕ್ಕೆ ಬರೋಕೆ ಯಾರಿಗೂ ಸಾಧ್ಯ ಇಲ್ಲ, ಅವನು ಯುದ್ಧ ಮಾಡೋಕೆ ಇಲ್ಲ. ಹೀಗಂದ್ರೆ ಒಂದು ಇಪ್ಪತ್ತೈದು ಜನ ಕಪಿಗಳಿಸಿದ ಹಂಗ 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 ತಿನ್ಬಿಡ್ತಾನೆ ಅವನ ಕಡೆ. ಈ ಒಂದು ಇಪ್ಪತ್ತೈದು ಸುಮ್ಮನೆ ತಿಂದ್ಕೊಂಡು ಹೋಗ್ತಾ ಇದ್ದಾನೆ ಅವನು, ಯಾರಿಗೂ ಅವನ ಹತ್ರ ನುಸುಳಿಕ್ಕಾಗ್ತಾ ಇಲ್ಲ. ಹಾಗೂ ಹೀಗೂ ಧೈರ್ಯ ಮಾಡಿ ಅಂಗದ ಒಂದು ದೊಡ್ಡ ಬೆಟ್ಟವನ್ನು ತಂದು ಎಸ್ದ ಕುಂಭಕರ್ಣನ ಮೇಲೆ. ಕುಂಭಕರ್ಣ ಮುಷ್ಟಿ ಇಟ್ಟ, ಆ ಬೆಟ್ಟ ಒಂದು ಪುಡಿಪುಡಿ ಆಗೋಗ್ಬಿಡ್ತದೆ. ಮುಂದೆ ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದಾನೆ. ಹನುಮಂತ ಎದುರಿಗೆ ಬಂದ, ಆ ಶೂಲವನ್ನು ತಗೊಂಡು ಹನುಮಂತನ ಎದೆಗೆ ತಿವಿದ. ಆ ಅಂದ ಹನುಮಂತ, ಹನುಮಂತನಿಗೂ ನೋಯಿಸ್ಬಿಟ್ಟ ಅವನತ್ಲಾಗೆ. ಶೂಲವನ್ನು ವಾಪಸ್ ತೆಗೆದು ಸುಗ್ರೀವನ ಕಡೆಗೆ ಎಸ್ದ. ಅದು ಅದೇನಾದರೂ ಸುಗ್ರೀವನ ತಗಲಿದ್ರೆ ಅವನು ಸತ್ತೋಗ್ಬಿಡ್ತಾ ಇದ್ದ ಅವನು. ಪಾಪ ಹನುಮಂತನಿಗೆ ಗೊತ್ತಿತ್ತು ಅವನು ಸ್ಥಿರಂಜೀವಿ, ಅವನು ಸಾಯೋ ಹಾಗಿಲ್ವಲ್ಲ ಅವನು. ಅವನು ತಕ್ಷಣ ಹಾರಿ ಬಂದು ಸುಗ್ರೀವನ ಎದೆಗೆ ತಾಡಿಸಲಿದ್ದ ಶೂಲವನ್ನು ತಗೊಂಡು ಮೊಣಕಾಲು ಹಾಕಿ ಮುರಿದು ಹಾಕಿದ ಅವನದನ್ನು. ಸುಗ್ರೀವ ಬದುಕದ. ಕುಂಭಕರ್ಣ ಬಹಳ ಸಿಟ್ಟು ಬಂದ್ಬಿಡ್ತು, ನನ್ನ ಆಯುಧ ಹೋಗ್ಬಿಟ್ಟಿದೆ ಇವಾಗ ಅಂಥೇಳಿ ಪಕ್ಕದಲ್ಲೇ ಇದ್ದ ಬೆಟ್ಟ ಒಂದನ್ನು ಕಿತ್ತು ಸುಗ್ರೀವನ ತಲೆಗೆ ಜಜ್ಜಿದ. ಸುಗ್ರೀವ ಬಿದ್ದುಬಿಟ್ಟು ಮೂರ್ಛಿತನಾಗಿಬಿಟ್ಟು. ಕುಂಭಕರ್ಣ ಗೆದ್ದ ಬಹುಮಾನವನ್ನು ಅಣ್ಣನಿಗೆ ಕೊಡೋಣ ಅಂತ ಹೇಳಿ ಆ ಸುಗ್ರೀವನ ಕಾಲು ಹಿಡಿದು ಎತ್ತಾಕೊಂಡ. ಹೀಗೆ ದೊಡ್ಡ ಬಂಡೆ ಇದ್ದಾಗಿದೆ ಅವನು ಭುಜ, ಅದರ ಮೇಲೆ ಸುಗ್ರೀವನ ಹಾಗೆ ಹಾಕ್ಕೊಂಡು ನಾನು ಬಂದ ಕೆಲಸ ಸ್ವಲ್ಪ ಮುಗಿದಿದೆ ವಾಪಸ್ ತಿರುಗಿದ. ಈ ಕಪಿಗಳಿಗೆಲ್ಲ ರಾಜನೇ ಹೋಗ್ಬಿಟ್ಟಲ್ಲ ಇವಾಗ, ಇನ್ನು ಇವ್ರೇನು ಮಾಡ್ತಾರೆ, ಎಲ್ಲ ಓಡ್ತಾ ಇದ್ದಾರೆ ಕಡೆಗೆ, ಯಾರೋ ಕುಂಭಕರ್ಣ ಹತ್ರಕ್ಕೆ ಬರ್ತಾನೆ ಇಲ್ಲ. ಕುಂಭಕರ್ಣ ವಾಪಸ್ ಬಂದ, ಮತ್ತೆ ಕೋಟೆಯನ್ನು ದಾಟದ, ರಾವಣನ ಆಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ಮೊದಲನೇ ಬಹುಮಾನ ಕೊಡ್ತಾ ಇದ್ದೀನಿ ತಗೊಳಯ್ಯ ಅಂತ. ಇಲ್ಲಿ ಕಪಿಗಳೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಹನುಮಂತ ಯೋಚನೆ ಮಾಡ್ತಾ ಇದ್ದಾನೆ, ಈಗ ರಾಜನೇ ಹೋಗ್ಬಿಟ್ನಲ್ಲ, ಇನ್ ಗತಿ ಏನೀಗ? ನಾನು ಹೋಗಿ ಸುಗ್ರೀವನನ್ನು ಕರ್ಕೊಂಡು ಬರಲೋ, ನಾನು ಹೋದರೆ ಏನಾಗುತ್ತೆ ಅಂತ ಈಗ ಹೇಗೆ ಹೇಳೋದು? ಆದ್ದರಿಂದ ಅವನಿಗೇ ಸ್ವಲ್ಪ ಅವಕಾಶವನ್ನು ಕೊಡೋಣ.
ಈ ವೇದಾಂತದ ಒಂದು ಅರ್ಥ ಉಂಟು. ಕುಂಭಕರ್ಣ ಅನ್ನುವನು ತಮಸ್ಸು. ತಮಸ್ಸು ಅಂದರೆ ಮೋಹ, ಮಾಯೆ, ಅಜ್ಞಾನ, ತಿಮಿರ, ಅಜ್ಞಾನ ತಿಮಿರ, ಆ ಕತ್ತಲು. ಇವನು ಸುಗ್ರೀವ, ಮೊನ್ನೆಲ್ಲ ಹೇಳಿದ್ದೀನಿ, ಸುಗ್ರೀವ ಅಂದರೆ ಜ್ಞಾನ ಅಂತಂತ, ಗ್ರೀವದ ಮೇಲೆ ಇರುವ ಮಿದುಳು. ಈ ಜ್ಞಾನ ಅನ್ನತಕ್ಕಂಥದ್ದಕ್ಕೆ ಅಜ್ಞಾನ ಅನ್ನೋದು ಅಂಟಿಕೊಂಡು ಬಿಟ್ಟಿದೆ ಈಗ. ಆ ಅಜ್ಞಾನದಿಂದ ಜ್ಞಾನವನ್ನು ಹೊರಗೆ ತರಬೇಕಾದ್ರೆ ಯಾರು ಪ್ರಯತ್ನ ಪಡಬೇಕು? ರಾಮಕೃಷ್ಣ ಪರಮಹಂಸರು ಬಹಳ ಒಳ್ಳೆಯ ಒಂದು ಉದಾಹರಣೆ ಕೊಡ್ತಾರೆ. ಒಬ್ಬ ರಾಜ ಕೇಳ್ತಾ ಇದ್ದಂತೆ ಯಾವಾಗಲೂ, ನನ್ನ ಸ್ವಲ್ಪ ಅಧ್ಯಾತ್ಮ ಹೇಳ್ಕೊಡಿ, ಅಧ್ಯಾತ್ಮ ಹೇಳ್ಕೊಡಿ, ಅಧ್ಯಾತ್ಮ ಹೇಳ್ಕೊಡಿ, ಅಧ್ಯಾತ್ಮ ಹೇಳ್ಕೊಡಿ, ನನಗೆ ಈ ರಾಜ್ಯ, ಹೆಂಡತಿ, ಮಕ್ಕಳು ಇದು ಬಹಳ ಮೋಹ ಇದೆ, ಆ ಮೋಹ ಹೇಗೆ ಬಿಡ್ತಾರೆ ಹೇಳಿ, ಆ ಮೋಹ ಬಿಡೋದು ಹೇಗೆ ಹೇಳಿ ಸ್ವಲ್ಪ, ನಂಗೆ ಮೋಹ ಬಿಡಿಸಿ ಸ್ವಾಮಿ ಅಂತ ಕೇಳ್ತಾ ಇದ್ರಂತೆ. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ ಬಾಯಿಲಿ ಒಂದು ದಿವಸ ಅಂತ ಹೋಗಿ ಆ ರಾಮಕೃಷ್ಣ ಪರಮಹಂಸರು ಒಂದು ಕಂಬನ ಹಿಡ್ಕೊಂಡ್ಬಿಟ್ರಂತೆ. ಬಿಡಿಸು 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 ಅಂದ್ರಂತೆ. ಅಯ್ಯೋ ಹಿಡ್ಕೊಂಡ್ರು ನೀವು ಬಿಡ್ರಿ ಅಂದ್ರಂತೆ. ಹಾಗೆ ಮೋಹ ಹಿಡ್ಕೊಂಡ್ರು ನೀನು ಬಿಡು. ಹಾಗೆ ಇಲ್ಲಿ ಅಜ್ಞಾನಕ್ಕೆ ಸಿಕ್ಕಿ ಹಾಕಿಕೊಂಡಿರತಕ್ಕಂಥದ್ದು ಸುಗ್ರೀವ ಅನ್ನುವ ಜ್ಞಾನ. ಆ ಅಜ್ಞಾನದಿಂದ ಜ್ಞಾನ ಹೊರಗೆ ಬರಬೇಕಾದ್ರೆ ಯಾರು ಪ್ರಯತ್ನಿಸಬೇಕು? ಜ್ಞಾನವೇ ಪ್ರಯತ್ನಿಸಬೇಕು. ಆ ಅರ್ಥದಲ್ಲಿ ಹನುಮಂತ ಹೇಳ್ತಾನೆ, ಅವನಿಗೆ ಬಿಟ್ಬಿಡೋಣ, ಅವನು ಹೇಗೆ ಸಾಧ್ಯವೋ ಹಾಗೆ ಬಿಡಿಸಿಕೊಂಡು ಬರಲಿ. ರಾವಣನ ಆಸ್ಥಾನಕ್ಕೆ ಹೋಗುವುದಕ್ಕೆ ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾನೆ ಕುಂಭಕರ್ಣ. ಆ ಉಪ್ಪರಿಗೆ ಮೇಲಿದ್ದ ರಾಕ್ಷಸ ವನಿತೆಯರಿಗೆ ಬಹಳ ಸಂತೋಷ ಆಗಿಬಿಟ್ಟಿತ್ತು. ಹೋ ಹೋ, ನಾವು ಗೆದ್ದು ಬಿಟ್ಟೆವು ಅಂತ ಮೇಲಿನಿಂದ ಅರಳನ್ನು ಹಾಕಿದರು ಕುಂಭಕರ್ಣನಿಗೆ. ಸುಸ್ತಾಗಿ ಬಂದಿದ್ದಾನೆ ಅಂತ ಹೇಳಿ ಕೊಡ ಕೊಡದಷ್ಟು ಸುಗಂಧ ದ್ರವ್ಯವನ್ನು ಕುಂಭಕರ್ಣನಿಗೆ ಸುರಿದರು. ಅವನಿಗೆಲ್ಲೋ ತುಂತರಣಿ ಬಿದ್ದ ಬೀಳ್ತಾ ಇದೆ. ಆ ನಮ್ಮ ಸುಗ್ರೀವನಿಗೆ ತಲೆ ತುಂಬ ನೀರು ಬಿತ್ತು. ಆವಾಗ ಅವನಿಗೆ ಎಚ್ಚರ ಆಯಿತು. ನೋಡ್ತಾನೆ, ಯಾವುದೋ ಒಂದು ಚರ್ಮದ ಬಂಡೆ ಮೇಲಿದ್ದಾನೆ ಅವನು. ಮತ್ತೆ ತಲೆ ಕೊಡ್ಕೊಂಡೋದ, ಓಹೋಹೋ, ಇದು ಚರ್ಮದ ಬಂಡೆ ಅಲ್ಲ, ಇದು ಇದು ಕುಂಭಕರ್ಣನ ಹೆಗಲು ಅಂತ ಗೊತ್ತಾಯಿತು. ಇವನೇನು ಮಾಡಿದ್ದಾನೆ ಕುಂಭಕರ್ಣ, ಅವನು ಕಾಲು ಹೀಗೆ ಹಿಡ್ಕೊಂಡಿದ್ದಾನೆ, ಮೇಲೆ ಹಾಕ್ಬಿಟ್ಟು ಹೇಗೆ ಬಿಡಿಸ್ಕೊಳ್ಳೋದು ಅಂತ ಹೇಳಿ ಅವನ ಭುಜಾನ ಕಚ್ಚಿ ಪರ್ಚಿ ಎಲ್ಲ ಮಾಡ್ದ. ಆವಾಗ ಮಾಡ್ತಾ ಇದ್ದಾಗ ಸ್ವಲ್ಪ ಕೈ ಸಡಿಲ ಆಯಿತು. ತಕ್ಷಣ ತಪ್ಪಿಸ್ಕೊಂಡು ಹಾರ್ದ. ಪಾಪ ಕುಂಭಕರ್ಣ ಹಾರೋ ಹಾಗಿಲ್ವೇ, ಅವನು ಧಡಿಯ ಒಳ್ಳೆ ಪರ್ವತ, ಅವನು ಹೇಗೆ ಹಾರ್ಲಿಕ್ಕೆ ಸಾಧ್ಯ ಆಯಿತು? ಯಾವ ಸುಗ್ರೀವ ವಾಪಸ್ ಹೋದನೋ ಕುಂಭಕರ್ಣ ಮತ್ತೆ ತಿರ್ಕೊಂಡು ಮತ್ತೆ ಬಂದ ಯುದ್ಧಭೂಮಿಗೆ. ಯುದ್ಧಭೂಮಿಯಲ್ಲಿ ಯಥಾ ಪ್ರಕಾರ ಅವನ ತಾಂಡವ ಆರಂಭ ಆಗಿಬಿಟ್ಟಿದೆ. ರಾಮರು ದೂರದಿಂದ ನೋಡ್ತಾ ಇದ್ದಾರೆ. ಬೆಟ್ಟ ದೇಹ, ತಲೆಯೋ ಗುಡ್ಡ, ಕಾಲುಗಳೋ ಆಲ ತೆಂಗು ಎರಡು ಸೇರಿ ಉದ್ದ ಅಗಲ ಹಸ್ತಗಳೋ ಕಬ್ಬಿಣ ತೊಲೆ. ಅವನು ಹೇಗಿದ್ದಾನಯ್ಯ ಅಂತ ಹೇಳಿದ್ರೆ ಒಂದು ಬೆಟ್ಟದ ಮೇಲೆ ಒಂದು ಗುಡ್ಡವನ್ನು ಇಟ್ಟಾಗಿದ್ದಾನಂತನು. ತಲೆಯೇ ಒಂದು ಗುಡ್ಡ, ದೇಹವೆಲ್ಲ ಒಂದು ಬೆಟ್ಟ. ಅವನ ಪಾದಗಳು ಹೇಗಿದೆ ಅಂದರೆ ಆಲದ ಮರ ತೆಂಗಿನ ಮರ ಎರಡೂ ಸೇರಿಸಿ ತೆಂಗಿನ ಮರದಷ್ಟು ಉದ್ದ ಆಲದ ಮರದಷ್ಟು ಅಗಲವಾಗಿಬಿಟ್ಟಿದೆ ಒಂದೆಲ್ಲಾನು. ಕೈಗಳೋ ಕಬ್ಬಿಣ ತೊಲೆ, ಒಂದೊಂದು ಒಂದೊಂದು ತೊಲೆ ಇದ್ದಾಗಿದೆ ಇವನು. ತೋಮರ ಮುದ್ಗರವ ಹಿಡಿದು ಗರ್ಜಿಸುತ್ತ ಕುಂಭಕರ್ಣ.
ಒಂದು ಕೈಯಲ್ಲಿ ತೋಮರ, ಒಂದು ಕೈಯಲ್ಲಿ ಮುದ್ಗರ, ಎರಡನ್ನು ತೊಗೊಂಡು ಬಂದಿದ್ದಾನೆ. ಈಗ ನಾನು ಯುದ್ಧ ಮಾಡಲಿಕ್ಕೆ ಚೆಚ್ತೀನಿ ಅಂತ ಅನ್ಕೊಂಡ್ಬಿಟ್ಟು ಅವನು ಹೇಗೆ ಕಾಣಿಸ್ತಾ ಇದ್ದಾನೆ ಅಂದರೆ, ಕೆಂಡಗಣ್ಣು, ಚೇಳು ಹುಬ್ಬು, ಚೂಪು ಮೀಸೆ, ಮರಳು ಕೆನ್ನೆ, ಉದ್ದ ದಪ್ಪ ಕೇಶರಾಶಿ, ಹಾಳು ಬಿದ್ದ ಬಾವಿ ಬಾಯಿ, ಆ ಅಂತ ನೋಡು ಬಾವಿ ಇದ್ದಾಗಿದೆ ಅಂತೆ ಅವನ ಬಾಯಿ ಎಲ್ಲನೂ. ಅವನು ಬರ್ತಾ ಇದ್ದಾನೆ, ಬಂದು ಹಿಂದೆ ಮುಂದೆ ಅಕ್ಕಪಕ್ಕ ಗುರಿಯಿರದೇ ಬರುತ್ತಲಿದ್ದ, ಹೊಸಕುತ್ತಿದ್ದ, ತುಳಿಯುತ್ತಿದ್ದ, ಎರಚುತ್ತಿದ್ದ, ಒರಚುತ್ತಿದ್ದ. ಆ ಕಪಿಗಳನ್ನ ಅಗಿದು ಸಿಗಿದು ಕಚ್ಚಿ ಕಚ್ಚಿ ತಿಂತಾ ಇದ್ರೆ ಆ ಕಪಿಗಳಲ್ಲಿ ಕೆಲವರು ಕಿವಿಯ ಮೂಗುರಂಧ್ರದಿಂದ ಹೊರಗೆ ಬರುತ್ತಲಿದ್ದರವರು. ಆ ಹಾಕೊಂಡು ನುಂಗಿದ್ರೆ ಕಿವಿಯಿಂದ ನೋಡ್ತಾ ಇದ್ರಂತೆ, ಮೂಗಿನಿಂದ ನೋಡ್ತಾ ಇದ್ರಂತೆ. ಅಷ್ಟು ಬೃಹತ್ತಾಗಿರತಕ್ಕಂಥ ಕುಂಭಕರ್ಣನ ದೇಹ ಅದು. ಅರಚಿ ಅರಚಿ ಹೇಳುತ್ತಿದ್ದ, ನಾನು ಅಸುರ ಕುಂಭಕರ್ಣ, ಅನುಜ ರಾವಣಾಸುರನಿಗೆ ಅಸಾಮಾನ್ಯ ಶಕ್ತ ನಾನು, ದೇವ ವೈರಿ ನಾನು ಅಂತ ಕೂಗುತ್ತಾ ಇದ್ದಾನೆ. ಅಗ್ನಿಯನ್ನೇ ಸುಟ್ಟು ಬಿಟ್ಟೆ, ವರುಣನಿಗೆ ನೀರಿಳಿಸಿದೆ, ಯಮನಿಗೆ ಪ್ರಾಣ ತೆಗೆದೆ. ಇಂದ್ರನೊಮ್ಮೆ ಆನೆ ಹತ್ತಿ ಬಳಿಗೆ ಬಂದ ನನ್ನ ಮುಂದೆ ಐರಾವತ ದಂತ ಕಿತ್ತು ಅದನ್ನೇ ಚುಚ್ಚಿ ಒದ್ದು ಬಿಟ್ಟೆ. ಬಿಳಿಯ ಆನೆ ಕಿರುಚುತ್ತ ಓಡಿ ಹೋಯಿತು, ಆಯ ತಪ್ಪಿ ಭದ್ರವಿರದ ದೇವರಾಜ ಕೆಳಗೆ ಬಿದ್ದ. ತಲೆಯ ಮೇಲೆ ಕಾಲನಿಟ್ಟು ಹೊಸಕಲಿದ್ದ ಇಂದ್ರನನ್ನು ಬಿಟ್ಟು ರತ್ನ ಕಿರೀಟವನು ಹೇಡಿ ಇಂದ್ರ ಮಾಯವಾದ. ಕೆಳಗೆ ಬಿದ್ದ ಅವನು ಆ ಐರಾವತವನ್ನು ಚುಚ್ಚಿದಾಗ ಹೆದರಿಕೊಂಡು ಘೀಳಿಟ್ಟು ಐರಾವತ ಓಡಿ ಹೋದಾಗ ಆ ಐರಾವತ ದಂತವನ್ನೇ ಕಿತ್ತು ಚುಚ್ಚಿದ ಕಣಯ್ಯ ನಾನು. ಇಂದ್ರ ಕೆಳಗೆ ಬಿದ್ದುಬಿಟ್ಟ. ಇಂದ್ರ ಕೆಳಗೆ ಬೀಳ್ತಾ ಇದ್ದಾಗೆ ಅವನ ತಲೆಯನ್ನು ಹೊಸಕಾಗ್ತೀನಿ ಅಂತ ಅವನು ಕಿರೀಟದ ಮೇಲೆ ಕಾಲಿಟ್ಟೆ. ಆ ಮಾಯಾವಿ ಕಿರೀಟನಲ್ಲೇ ಬಿಟ್ಬಿಟ್ಟು ಮಾಯ ಆಗ್ಬಿಟ್ಟ ಅವನು. ಹಿಂದೆ ಎಂದು ಯಾರು ನನ್ನ ಮುಂದೆ ನಿಂತುದಿಲ್ಲ, ಎಲಹುಳು ಮಾನವ ರಾಮ ಮುಂದೆ ಬಂದು ನನ್ನ ಮುಂದೆ ನಿಂತುಕೊಳ್ಳೋ ನೀನು, ಶಕ್ತಿ ಇದೆಯೋ ಧೈರ್ಯ ಮಾಡಿ ಬಾಣವನ್ನು ಬಿಡು, ಆಮೇಲೆ ನಿನ್ನ ಯೋಗ್ಯತೆಯನ್ನು ನೋಡಿ ನಿನಗೆ ಎಂಥ ಯುದ್ಧವನ್ನು ಕೊಡ್ತೀನಿ ಅಂತ ನಾನು ಯೋಚನೆ ಮಾಡ್ತೀನಿ ಅಂತ ಕೂಗುತ್ತಾನೆ. ಕೂಗುತ್ತಿದ್ದ, ಕಿರುಚುತ್ತಿದ್ದ, ಅರಚುತ್ತಿದ್ದ ಅಸುರನೆದುರು ರಾಮ ನಿಂತು ಹೆದೆಯೇರಿಸಿ ಜೇಗೈದನು ಬೊಬ್ಬಿರೀತು. ರಾಮರು ಬಂದಿದ್ದಾರೆ, ಕುಂಭಕರ್ಣನನ್ನು ಇನ್ನು ಯಾರೂ ನಾ ನಿರ್ನಾಮ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾನೇ ಮಾಡಬೇಕು ಅಂತ ನಿರ್ಣಯಿಸಿ ಹಾಗೆ ಅರಚುತ್ತಾ ಕಿರಚುತ್ತಾ ಇದ್ದಂಥ ಕುಂಭಕರ್ಣನ ಎದುರು ರಾಮರು ಬಂದು ಆ ಬಿಲ್ಲಿಗೆ ಹುರಿಯನ್ನು ಕಟ್ಟಿ ಎಳೆದಿದ್ದಾರೆ, ಜೇಗೆಯುವುದು ಅಂತ. ಅದು ಜೇಗೈತ ಇದ್ದಾಗೆ ಬೊಬ್ಬಿಟ್ಟು ಬಿಡ್ತಂತೆ ಅದು.
ಬಿಲ್ಲಜೇಂಕಾರದಿಂದ ಅಷ್ಟ ದಿಕ್ಕು ಆಕಾಶವು, ಆ ಝೇಂಕಾರಕ್ಕೆ ಅಷ್ಟ ದಿಕ್ಕುಗಳು ನಡುಗಿ ಬಿಡುತ್ತಂತೆ. ಪರ್ವತಗಳು ಸೀಳಿ ನಿಂತು, ಮರಗಳೆಲ್ಲ ಉರುಳಿ ಬಿತ್ತು. ದುರ್ಬಲ ಕಪಿ ರಕ್ಕಸರಿಗೆ ಕಿವಿ ಕೊರೆಯಿತು, ಎದೆಯೊಡೆಯಿತು. ಯಾವುದು ಬಾಣ ಬಿಟ್ಟಿಲ್ಲ, ಬರಿಯ ಎಳೆದಿದ್ದಾರೆ ಇದನ್ನ. ಆ ಬಿಲ್ಲಿಗೆ ದಾರವನ್ನು ಕಟ್ಟಿ ಆ ದಾರವನ್ನು ಎಳೆದ ಸದ್ದಿಗೆ ಹೀಗೆ ಆಗಿಬಿಡುತ್ತಂತೆ. ಇನ್ನು ರಾಮರ ಪರಾಕ್ರಮ, ರಾಮರ ಶಕ್ತಿ ಎನ್ನತಕ್ಕಂಥದ್ದು ಹೇಗೆ ನೋಡಿ. ಕಂಭವಾದ ಕುಂಭಕರ್ಣ, ಇಷ್ಟೊತ್ತು ಏನು ಹಾರಾಡ್ತಾ ಇದ್ನಲ್ಲ ಕುಂಭಕರ್ಣ, ರಾಮರ ಜ್ಯಾ ದನಿಗೆ ಕಂಭವಾದ ಕುಂಭಕರ್ಣ ಕಿವಿಗಳೆರಡು ತೂತು ಬಿತ್ತು, ಕವಚದೊಳಗೆ ಎದೆ ನಡುಗಿತು, ತೋರಗೊಡದೆ ಏರಿ ಬಂದ. ಆ ಕುಂಭಕರ್ಣನ ಎದೆ ನಡುಗಿ ಬಿಡುತ್ತಂತೆ ಆ ಕವಚದ ಒಳಗೆ. ಮೇಲೆ ಹತ್ತಿ ಬಂದಿದ್ದಾನೆ, ರಾಮನನ್ನು ಸಾಯಿಸ್ತೀನಿ ಅಂತ ಬಂದಿದ್ದಾನೆ. ಎದುರುಗ ಲಕ್ಷ್ಮಣ ಬಂದುಬಿಟ್ಟ. ಲಕ್ಷ್ಮಣ ಬಾಣವನ್ನು ಬಿಡಲಿಕ್ಕೆ ಆರಂಭ ಮಾಡಿದ. ಕುಂಭಕರ್ಣ ಬಹಳ ದೊಡ್ಡ ಧರ್ಮಾತ್ಮ ಅನಿಸುತ್ತೆ ನನಗೆ. ಆತ ಮಾತುಗಳನ್ನು ಆಡಿದಾಗೆಲ್ಲ ನನಗೆ ಹಾಗನ್ಸುತ್ತೆ. ಈ ಚೇಷ್ಟೆ ಇಲ್ಲ, ಈ ಆರ್ಭಟ ಇಲ್ಲ, ಈ ದೈಹಿಕ ವ್ಯಾಯಾಮ ಎಲ್ಲ ಅದಿರಲಿ, ಅದು ರಾಕ್ಷಸ ಸ್ವಭಾವ ಅದು. ಲಕ್ಷ್ಮಣನಿಗೆ ಅವನು ಹೇಳ್ತಾನೆ, ಲಕ್ಷ್ಮಣ ನೀನು ಬಹಳ ಶೂರ ಕಣಯ್ಯ, ನಾನು ರಾಮನ ಹತ್ತಿರ ಯುದ್ಧ ಮಾಡಬೇಕಾಗಿದೆ, ನೀನು ದಾರಿ ಬಿಡು ನನಗೆ, ನಿನ್ನನ್ನು ಯಾರೂ ಗೆಲ್ಲೋಕ್ಕಾಗಲ್ಲ ಅಂದುಬಿಡ್ತಾನೆ. ರಾಮನ ಹತ್ತಿರ ಯುದ್ಧ ಮಾಡಬೇಕು ಅನ್ನತಕ್ಕಂಥದ್ದರ ಕಾರಣವನ್ನು ಅವನು ವಿಭೀಷಣನ ಹತ್ರ ಕೊಡ್ತಾನೆ. ರಾಮನ ಹತ್ತಿರ ವಿಭೀಷ ಲಕ್ಷ್ಮಣನನ್ನು ನಿವಾರಣೆ ಮಾಡಿಕೊಂಡು ಹೋದಾಗ ವಿಭೀಷಣ ಅಡ್ಡ ಬರ್ತಾನೆ. ತಮ್ಮ ವಿಭೀಷಣನನ್ನು ನೋಡಿ ಕುಂಭಕರ್ಣನಿಗೆ ತುಂಬ ನೋವಾಗಿ ಬಿಡುತ್ತೆ. ಅವನು ಹೇಳ್ತಾನೆ, ನೀನು ನಿನ್ನ ಸಹೋದರರ ಮೇಲಿನ ಪ್ರೀತಿಯನ್ನು ಬಿಟ್ಟುಬಿಡು, ರಾಘವಸ್ಯ ಪ್ರಿಯಂ ಕುರು, ನೀನು ರಾಮನಿಗೆ ಪ್ರಿಯವಾದ್ದನ್ನು ಮಾಡು ನೀನು. ಯಾಕೆ ಗೊತ್ತೇನಪ್ಪ ಅಂದರೆ, ರಾಕ್ಷಸರ ರೋ ಲೋಕದಲ್ಲಿ ಸತ್ಯಧರ್ಮಾಭಿರಕ್ಷಿತ, ಸತ್ಯವನ್ನು ಧರ್ಮವನ್ನು ರಕ್ಷಣೆ ಮಾಡುವವನು ನೀನೊಬ್ಬನೇ. ನಾನು ನಿನ್ನನ್ನು ಪ್ರಯತ್ನಪಟ್ಟು ಉಳಿಸಬೇಕಾಗಿದೆ. ನಂದು ಮೊದಲೇ ಬೃಹತ್ ದೇಹ, ನಾನು ಯುದ್ಧ ಮಾಡ್ತಾ ಇದ್ದಾಗ ನನ್ನ ಕೈ ಎಲ್ಲಿ ಓಡಾಡುತ್ತೆ, ನನ್ನ ಕೈನಲ್ಲಿರೋ ಆಯುಧ ಎಲ್ಲಿ ತಗಲುತ್ತೆ ಅಂತಲೇ ನನಗೆ ಗೊತ್ತಾಗಲ್ಲ, ನಿನಗೂ ತಗಲಿಬಿಡ್ಬೋದು ಅದು. ಆದ್ರಿಂದ ದಯವಿಟ್ಟು ನನ್ನ ಮುಂದಿರಬೇಡ ನೀನು, ನೀನು ಬದುಕಲೇಬೇಕು. ಯಾಕೆ ಅಂದರೆ ಲಂಕೆಯನ್ನು ರಕ್ಷಿಸಬೇಕಾಗಿರುವವನು ನೀನು. ಕುಂಭಕರ್ಣನ ಮಾತಿನಲ್ಲಿ ನಾನು ಸತ್ತೋಗ್ತೀನಿ, ನಮ್ಮ ಅಣ್ಣನೂ ಸತ್ತೋಗ್ತಾನೆ, ಯಾರೂ ಲಂಕೆಯಲ್ಲಿರಲ್ಲ. ಹಾಗೇನಾದರೂ ಲಂಕೆಯನ್ನು ರಕ್ಷಣೆ ಮಾಡಬೇಕಾಗಿದ್ದರೆ ಸತ್ಯಧರ್ಮಾಭಿರಕ್ಷಿತ, ನೀನೊಬ್ಬನೇ ಕಣಯ್ಯ ನಮ್ಮ ವಂಶದಲ್ಲಿರ್ತಕ್ಕಂಥವನು, ಅದನ್ನ ದಯವಿಟ್ಟು ಪಕ್ಕಕ್ಕೆ ಹೋಗು ಅಂತ.
ವಿಭೀಷಣ ಅಣ್ಣನ ಮಾತನ್ನು ಕೇಳಿ ಗದೆಯನ್ನು ಊರಿ ಆ ರಣರಂಗದ ಎಲ್ಲೋ ಒಂದು ಕಡೆ ಹೋಗಿ ಅಳುತ್ತಾ ಕೂತ್ಕೊಂಡ್ಬಿಡ್ತಾನಂತೆ. ಪಾಪ ಅಣ್ಣ ಸಾಯಲಿಕ್ಕೆ ಸಿದ್ಧನಾಗಿ ಬಂದಿದ್ದಾನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದಲ್ಲಿ ಒಂದು ಸಂದರ್ಭ ಹೇಳಬೇಕು, ಕಾಲ ಆಗಿಬಿಡ್ತಾ ಇದೆ ಬಿಡಿ, ನಾನು ಕುಂಭಕರ್ಣನ ವಿಷಯಕ್ಕೆ ಬಂದ್ಬಿಡೋಣ, ಕಾಲವಿಲ್ಲ ನಮಗೆ. ರಾಮರು ಎದುರಿಗೆ ಬಂದರು, ಕುಂಭಕರ್ಣ ಬಂದಿದ್ದಾನೆ. ಯಾವಾಗ ರಾಮರು ಕಾಣಿಸಿದರೋ ಗದೆಯನೆತ್ತಿ ಬಿಸುಡಲಿದ್ದ. ಗದೆಯನ್ನು ತೆಗೆದು ರಾಮನಿಗೆ ಗುರಿಯಿಟ್ಟು ಬಿಸಡಬೇಕು ಅಂತ ಇದ್ದ, ಗದೆಯನೆತ್ತಿ ಬಿಸುಡಲಿದ್ದ. ರಾಮ ಬಿಟ್ಟ ವಾಯುಬಾಣ, ವಾಯುವ್ಯಾಸ್ತ್ರವನ್ನ ಶ್ರೀರಾಮರು ಪ್ರಯೋಗಿಸಿದರು. ಜೋರು ಬಂತು ಗಾಳಿಬಾಣ, ಬಲದ ಹಸ್ತ ಕತ್ತರಿಸಿತು. ಕುಂಭಕರ್ಣನ ಬಲದ ಹಸ್ತ ಕತ್ತರಿಸಿದೆ. ನೋವಿನಿಂದ ಅರಚುತ್ತಿರಲು ಭಾರ ಬಲದ ಹಸ್ತ ಬಿತ್ತು. ಆ ಬಲದ ಹಸ್ತ ಅಷ್ಟು ಮೇಲಿನಿಂದ ಕೆಳಕ್ಕೆ ಬೀಳ್ತಾ ಇದ್ದ ಹಾಗೆ ಕಪಿ ರಾಕ್ಷಸರಡಿಗೆ ಸಿಕ್ಕು. ಆ ತೋಳಿನ ಕೈ ಒಂದು ಸಾವಿರ ಜನ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಕಪಿಗಳು ರಾಕ್ಷಸರು. ಕಪಿ ರಾಕ್ಷಸರ ಅಡಿಗೆ ಸಿಕ್ಕು ಆ ತೋಳು ಬೀಳ್ತಾಗೆ ಭೂಕಂಪ ಆಗಿಬಿಡ್ತಂತೆ. ಭೂಕಂಪದ ಮಾರ್ಗದಲ್ಲಿ ಪಾತಾಳದ ಆಳ ಕಿಳಿಯೆ ಮಣ್ಣು ಮುಚ್ಚಿ ಮಸಣವಾಯಿತು. ಆ ತೋಳು ಬೀಳ್ತಾ ಇದ್ದಾಗೆ ಭೂಕಂಪ ಆಗಿ ತೋಳಿನ ಜೊತೆಗೆ ಈ ಸಾವಿರ ಜನ ಕಪಿಗಳು ಕೆಳಕ್ಕೆ ಹೋಗ್ಬಿಟ್ರಂತೆ, ಮೇಲೆ ಮಣ್ಣು ಮುಚ್ಕೊಂಡ್ಬಿಡ್ತದು. ಹುಣಿಸೆ ಮರವ ಕಿತ್ತು ಎಸೆಯೆ, ಒಂದು ಹುಣಿಸೆ ಮರ ಇತ್ತಲ್ಲಿ, ಅದನ್ನು ಕಿತ್ತು ರಾಮನನ್ನು ಥಳಿಸ್ತೀನಿ ಅಂತ ತಗೊಂಡ ಅವನು. ತಗೊಂಡು ಇನ್ನೇನು ಹೊಡಿಬೇಕು ಅಂತಿದ್ದ, ಮತ್ತೊಂದು ಬಾಣ ಬಂತು. ಐಂದ್ರಾಸ್ತ್ರದ ವೇಗದೊಡನೆ ಐಂದ್ರಾಸ್ತ್ರವನ್ನು ಪ್ರಯೋಗ ಮಾಡಿದ್ದಾರೆ. ಇದು ಕತ್ತರಿಸ್ತು. ಆ ಎಡಭುಜ ಕೊಚ್ಚಿಕೊಂಡು ಬರ್ತಾ ಇದೆ ಮುಂದಕ್ಕೆ. ಬಂಡೆಯನ್ನು ಒಡೆದು ಬಂದು ಪರ್ವತವನ್ನು ಸೀಳಿ ನಿಂತು ಗಿರಿಯ ಮಧ್ಯದಲ್ಲಿ ಮುರಿದು ಅತ್ತ ಇತ್ತ ಜೋತಾಡಿತು. ಆ ಕುಂಭಕರ್ಣನ ಎರಡನೆಯ ತೋಳನ್ನು ಕತ್ತರಿಸಿದರೆ ಆ ಐಂದ್ರಾಸ್ತ್ರದ ವೇಗದ ಜೊತೆಗೆ ಬಂದಂತಹ ತೋಳು ದಾರಿಯಲ್ಲಿ ಸಿಕ್ಕಿದ ಬಂಡೆಗಳನ್ನೆಲ್ಲ ಹೊಡ್ಕೊಂಡು ಬಂದು ಒಂದು ಬೆಟ್ಟವನ್ನು ಅರ್ಧ ಕತ್ತರಿಸಿ ನಿಂತ್ಕೊಳ್ತಂತೆ. ನಿಂತ್ಕೊಳ್ತಾ ಇದ್ದಾಗೆ ಮೊದಲು ಮುರಿತಂತೆ ಅದು, ಈ ಕಡೆ ಅರ್ಧ ಈ ಕಡೆ ಅರ್ಧ ಜೋತಾಡ್ತಂತೆ. ಇನ್ನು ಎಂಥ ಪರಾಕ್ರಮೀನ್ರಿ ಇವನು. ಅರ್ಧ ಚಂದ್ರಾಸ್ತ್ರ ಎರಡು, ಶ್ರೀರಾಮರು ಎರಡು ಅರ್ಧ ಚಂದ್ರಾಸ್ತ್ರಗಳನ್ನು ಬಿಟ್ಟಿದ್ದಾರೆ. ಆ ಅರ್ಧ ಚಂದ್ರಾಸ್ತ್ರ ಕುಂಭಕರ್ಣನ ಎರಡು ತೊಡೆಗಳಿಗೆ ಬಂದಿದೆ. ತೊಡೆಗಳನ್ನು ಮುರಿಯಿತು, ಅದು ಗುಡ್ಡದಂತೆ ಕೆಳಗೆ ಬಿದ್ದ.
ಎರಡು ತೊಡೆಯನ್ನು ಮುರಿದು ಬಿಡ್ತಿದ್ದ ಹಾಗೆ ಕುಂಭಕರ್ಣ ಕೆಳಗೆ ಬಿದ್ದುಬಿಟ್ಟಿದ್ದಾನೆ. ಲಕ್ಷ ಜನ ಸಿಕ್ಸೋಗ್ಬಿಟ್ರಂತೆ ಅವನ ದೇಹದ ಕೆಳಗೆ. ಇಷ್ಟಾದರೂ ಸೋತನೇನು, ಕುಗ್ಗಿದನೆ ಬಗ್ಗಿದನೆ, ಬಾಯಿ ತೆರೆದು ಪುಟಿದು ಬಂದ ರಾಮನನ್ನು ನುಂಗಲಿಕ್ಕೆ. ಕೈಗಳು ಹೋಯ್ತು, ತೊಡೆ ಹೋಯ್ತು, ಬರೀ ಇಷ್ಟಿದೆ ಅವನಿಗೆ ಇವಾಗ. ಅದರಲ್ಲೇ ಪುಟಿತಾ ಇದ್ದಾನಂತೆ ರಾಮನ್ ಆ ಅಂತ ಬರ್ತಾ ಇದ್ದೀನಿ ಅಂತಂತ. ಮಹೇಂದ್ರಾಸ್ತ್ರವನ್ನು ಬಿಲ್ಲಿನಲ್ಲಿ ಜೇಗೈದು ಮಂತ್ರವನ್ನು ಪಠಿಸಿದಾಗ ಫೂತ್ಕರಿಸುತ್ತೆ ಅದು. ಫೂತ್ಕರಿಸಿ ಬೆಂಕಿಯನ್ನು ಉಗುಳಿತುತ್ತು. ಆ ಬೆಂಕಿಯನ್ನು ಉಗುಳ್ತಾ ತುತ್ತು ಕೊಟ್ಟಂತೆ ಬೆಂಕಿಯನ್ನು ಉಗುಳಿ ಅಡ್ಡ ರಾಕ್ಷಸರನು ಕೆತ್ತಿ ಕುಂಭಕರ್ಣ ಕಂಠ ಸೀಳೆ ಲಂಕೆಯ ಶಿರ ಎಗರಿತು. ದ್ವಾರಗಳನ್ನು ಹಾಳು ಮಾಡಿ ಕಂಬಗಳನ್ನು ಮುರಿದು ಬೀಳಿ ಕೋಟೆಗಳನ್ನು ಕತ್ತರಿಸುತ್ತ ರಾವಣನ ಆಸ್ಥಾನಕ್ಕೆ ಬಂತಂತೆ ಆ ತಲೆ. ನೆಲನ ರಕ್ತ ಕೊಳನ ಮಾಡಿ ಅಸುರೇಶ್ವರನೆದುರು ಬಿತ್ತು. ಆ ತಲೆ ಬರುವ ರಭಸಕ್ಕೆ ಕೋಟೆಗಳು ಮುರಿದೋಯ್ತಂತೆ, ದಿಡ್ಡಿ ಬಾಗಿಲು ಮುರಿದು ಹೋಗ್ಬಿಡ್ತಂತೆ. ಆ ಆಸ್ಥಾನದ ಕಂಬವನ್ನು ಹಾಳು ಮಾಡಿ ಅದು ಬೀಳ್ತಂತೆ ಕೆಳಕ್ಕೆ. ಬೀಳುವುದಕ್ಕಿಂತ ಮುಂಚೆ ರಕ್ತದ್ದು ಒಂದು ಕೊಳ ಆಗಿಬಿಡ್ತಂತೆ, ಅದರಲ್ಲಿ ಬಂದು ಬಿತ್ತಂತೆ. ರಾವಣ ನೋಡಿದ ತಮ್ಮನ ಮುಖ, ಕುಂಭಕರ್ಣನ ಮುಖ, ಅತ್ಯಂತ ಪ್ರೀತಿಪಾತ್ರನಾದಂತಹ ತಮ್ಮ ಸತ್ತು ಹೋಗಿಬಿಟ್ಟ, ತಾನು ಸೋತು ಹೋಗಿಬಿಟ್ಟ, ಪ್ರಹಸ್ತ ಮೊದಲೇ ಹೋಗಿಬಿಟ್ಟ. ಇನ್ನು ಯಾರಿದ್ದಾರೆ? ಯಾರಿದ್ದಾರೆ ಎನ್ನುವುದಕ್ಕಿಂತ ಮುಖ್ಯವಾಗಿ ಯಾಕೆ ಬದುಕಬೇಕು ಅಂದ ಅವನು. ನನಗೆ ಬದುಕುವುದರಲ್ಲೇ ಆಸಕ್ತಿ ಹೋಗ್ಬಿಡ್ತೀಗ. ನಾಸ್ತಿ ಮೇರತಿಹಿ ಅಂತಾನೆ. ಸೀತೆ ಕಟ್ಕೊಂಡು ನಂಗೆ ಏನೇ ಆಗ್ಬೇಕಾಗಿದೆ ಏನ್ಬಿಡ್ತಾನೆ ಅವನಿಗೆ. ಕುಂಭಕರ್ಣನೇ ಹೋದ ಮೇಲೆ ಏನ್ರಿ ಆ ಕುಂಭಕರ್ಣ ಒಂದು ದಿವಸ ಬಂದು ಹೋಗಿದ್ದಾನೆ ಅನ್ಲಿಕ್ಕೆ ಇಡೀ ಒಂದು ದಿವಸ ರಜಾ ಕೊಡ್ಬೇಕಾಯ್ತದೆ ಯುದ್ಧಕ್ಕೆ. ಅಷ್ಟು ಜನ ಸತ್ತು ಹೋಗಿಬಿಟ್ಟಿದ್ದಾರೆ. ಎರಡು ಕಡೆಯ ಸೈನ್ಯವೂ ಸ್ತಬ್ಧವಾಗಿ ಬಿಟ್ಟಿದೆ, ನಿರ್ವಿಣ್ಣವಾಗಿದೆ, ವಿಷಣ್ಣವಾಗಿ ಬಿಟ್ಟಿದೆ. ಯಾರಲ್ಲಿಯೂ ಸತ್ವ ಇಲ್ಲ. ಬರೀ ಕಪಿಗಳಿಗೆಲ್ಲ ರಾಕ್ಷಸರಿಗೆ ಸತ್ವ ಇಲ್ಲ, ಯಾಕೆಂದ್ರೆ ಅವ್ರ ಮೇಲೆ ಬಿಟ್ಟಲ್ಲ ಅವನು. ಅವನು ಯುದ್ಧ ಮಾಡ್ತಾ ಇದ್ದಾಗ ಯಾರನ್ನು ಹೊಡಿತೀನಿ ಯಾರನ್ನು ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ. ಒಳ್ಳೆ ಸುಂಟರ ಗಾಳಿಯೊಂದು ಬಂದು ಬೀಸಿ ಹೋದಾಗ ಆನಂತರ ಹೇಗೆ ನಿರ್ಮಾನುಷವಾಗಿ ಬಿಡುತ್ತೋ, ಹೇಗೆ ಭಾರಿಯಾದ ಮಳೆಯೊಂದು ಬಂದು ತತ್ತರಿಸಿ ಬಿಡುತ್ತೋ ಜನಜೀವನವನ್ನು, ಹಾಗೆ ಕುಂಭಕರ್ಣನ ಆಗಮನ, ಕೊಂಚ ಕಾಲದ ಅವನ ಆರ್ಭಟ, ಅವನ ನಿರ್ಗಮನ, ಈ ಮೂರು ತತ್ತರಿಸಿ ಬಿಡುತ್ತು. ರಾವಣನಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಆಗ ಅವನ ಕಡೆಯಲ್ಲಿ ನರಾಂತಕ ಅಂತ ಒಬ್ಬ ಇದ್ದ, ತ್ರಿಶಿರ ಅಂತ ಒಬ್ಬ ಇದ್ದ, ದೇವಾಂತಕ ಅಂತ ಇದ್ದ. ಈ ಮೂರು ಜನರನ್ನು ಯುದ್ಧಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ. ಬಿಡಿ, ಅವರದಂತ ದೊಡ್ಡ ವಿಷಯ ಅಲ್ಲ. ಕುಂಭಕರ್ಣಂದೇ ಕೇಳಿದ ಮೇಲೆ ಇನ್ನು ಅವರು ಸಾಯ್ತಕ್ಕಂಥದ್ದು ಯಾವ ಸ್ವಾರಸ್ಯ ಇದೆ. ಆ ಮೂರು ಜನವೂ ಸತ್ತರು. ಈಗ ಮುಂದಿನ ಕಥೆ ಏನು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವನ ಮಗ ಎದ್ದು ನಿಂತ ಇಂದ್ರಜಿತ್. ಅವನು ಹೇಳಿದ, ಅಪ್ಪ, ನಾನು ಹೋಗಿ ಇಂದಿನ ದಿವಸದಲ್ಲಿ ಅವರನ್ನೆಲ್ಲ ನಾಶ ಮಾಡಿ ಬಂದುಬಿಡ್ತೀನಿ. ಇಂದ್ರಜಿತ್ನ ಜಯ ನಿರೀಕ್ಷಣೆಯಲ್ಲಿ ಅವನು ಯುದ್ಧಕ್ಕೆ ಬಂದಿದ್ದಾನೆ. ಯುದ್ಧ ಆರಂಭ ಆಗಬೇಕಾಗಿದೆ. ಆ ಮುಂದಿನ ಕಥೆಯನ್ನು ನಾಳೆ ನಾನು ಸ್ವಲ್ಪ ಹೇಳಿ ಪ್ರಶ್ನೋತ್ತರಗಳನ್ನೇ ತೆಗೆದುಕೊಂಡು ನಾಡದ್ದು ರಾಮಾಯಣವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಆಗಬಹುದಾ? ಮತ್ತು ಈಗಲೇ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ, ನಾಡದ್ದು ಅಕಸ್ಮಾತ್ ಒಂದು ಇಪ್ಪತ್ತು ಮೂವತ್ತು ನಿಮಿಷಗಳು ಜಾಸ್ತಿ ಆಗಬಹುದು. ನಿಮ್ಮ ಮನೆಯವ್ರಿಗೆ ಹೇಳಿ ಬನ್ನಿ, ಅರ್ಧ ಗಂಟೆ ತಡವಾಗಿ ಬರ್ತೀನಿ ಅಂತಂತ ದಯಮಾಡಿ ಕೊನೆ ಕೊನೆಯಲ್ಲಿ ಹೇಳ್ಬೇಡಿ. ವಂದನೆಗಳು.